ಎಲ್ರಿಗೂ ನಮಸ್ಕಾರ, ನಾನು ಡಾಕ್ಟರ್ Latha Shekar. ಸೊ ಅಸಿಡಿಟಿ ಅನ್ನೋದು ಹೊಟ್ಟೆ ಉಬ್ಬರ ಬರುವಂಥದ್ದು ಪ್ರತಿಯೊಬ್ಬರಲ್ಲೂ ಕಾಣಿಸ್ತಾ ಇದೆ. ಯಾಕೆಂದರೆ ನೀವು ತಗೊಳ್ಳೋ ಕೆಮಿಕಲ್ ಇಂಟೇಕಿಂದ ನೀವು ಎಷ್ಟು ಕೆಮಿಕಲ್ ಕಡಿಮೆ ಮಾಡ್ಕೊಳ್ತೀರಿ ಅಷ್ಟು ನಿಮ್ಮ ಡೈಜೆಷನ್ ಕೆಪಾಸಿಟಿ ಸರಿ ಇರುತ್ತೆ. ಅಸಿಡಿಟಿ ಅವಾಗ ಆಗೋದೇ ಇಲ್ಲ. ಯಾವಾಗ ಫುಡ್ ಸ್ಟೇಲ್ ಆಗುತ್ತೆ, ಸೊ ಅಲ್ಲಿ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಹೆಚ್ಚು ಉತ್ಪತ್ತಿ ಆಗುತ್ತೆ. ಅಪಾನ ಮುದ್ರನ ಪ್ರಾಕ್ಟೀಸ್ ಮಾಡಿ, ಇದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಹೊಟ್ಟೆ ಹಗುರ ಆಗ್ತಾ ಹೋಗುತ್ತೆ. ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಯಾವ ಕಾಯಿಲೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಮತ್ತು ನಿಮಗೆ ಗೊತ್ತೇ ಇದೆ, ಸೊ ಕಾಮಕಸ್ತೂರಿ ಬೀಜನ ನೆನೆಸಿ ತಿನ್ನುವಂಥದ್ದು, ಮಜ್ಜಿಗೆ ನೀರು ಕುಡಿಯುವಂಥದ್ದು, ಬಾರ್ಲಿ ವಾಟರ್ನ ತಗೊಳ್ಳೋದು, ಈ ಥರ ಯಾವಾಗ ನೀವು ಬಾಡಿ ತಂಪಿಟ್ಕೊಳ್ತೀರಿ ಆಗ ತುಂಬ ಚೆನ್ನಾಗಿ ಗುಣ ಆಗುತ್ತೆ. ಇನ್ನೂ ಹೆಚ್ಚು ಸಿವಿಯರ್ ಅಸಿಡಿಟಿ ಇದ್ದರೆ, ಆ್ಯಸಿಡ್ ರಿಫ್ಲೆಕ್ಸ್ ಆಗ್ತಾ ಇದ್ದರೆ ಆವಾಗ ಕೆಲವೊಂದು ಅನಂತ ಮೂಲ ಅದು ಇದು ಎಕ್ಸ್ಟ್ರಾಕ್ಷನ್ನು ಮತ್ತು ಕಷಾಯ ನಿಮಗೆ ಬೇಕಾಗುತ್ತೆ, ಅದನ್ನು ಫಾಲೋ ಮಾಡಬೇಕು. ಮತ್ತು ಎಕ್ಸಸೈಸು, ಪ್ರಾಣಾಯಾಮ, ಮುದ್ರಾ ಇದೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಇಂಥ ಪ್ರಾಬ್ಲಮ್ ಬರೋದೇ ಇಲ್ಲ. ಯಾವುದೇ ಕಾರಣಕ್ಕೂ ಮಾತ್ರೆಗಳ ಅಡಿಕ್ಷನ್ ಕಡಿಮೆ ಮಾಡ್ಕೊಳ್ತಾ ಬನ್ನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.